ಇವತ್ತು ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೆ ಹಲವಾರು ಮಹನೀಯರು ತಮ್ಮ ತನು ತಮ್ಮ ಶ್ರಮನೆಲ್ಲ ಹಾಕಿ ರಕ್ತನ ಬೆವರನ್ನ ಸುರಿಸಿ ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರನ ತಂದುಕೊಟ್ಟಿದ್ದಾರೆ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತು ನಮಗಿದೆ ಅಂತಂದರೆ ಇವತ್ತು ಸಾಕಷ್ಟು ಜನರ ಬಲಿದಾನ, ಸಾಕಷ್ಟು ಜನರ ತ್ಯಾಗ ದೇಶಾದ್ಯಂತ, ರಾಜ್ಯಾದ್ಯಂತ, ನಮ್ಮ ತಾಲೂಕುಗಳಲ್ಲಿ ಕೂಡ ನಾವು ನೋಡೋದಾದರೆ ಆಂಜನಪ್ಪನವರು ಹೊಸಕೋಟೆ ಟೌನ್ನಲ್ಲಿ ಮತ್ತು ವಿಶೇಷವಾಗಿ ಸೂರಂ ರಾಮಯ್ಯನವರು ಸೂಲಿಬೆಲೆ ಗ್ರಾಮದಲ್ಲಿ ಅವರ ಒಂದು ಸ್ವತಂತ್ರದ ಹೋರಾಟದ ಚರಿತ್ರೆಯೇ ಇದೆ. ಅವರು ಇವತ್ತು ಹೋರಾಟ ಮಾಡಿ ಸ್ವತಂತ್ರಕ್ಕೋಸ್ಕರ ನಮ್ಮಗಳಲ್ಲಿ ಸಂಗ್ರಾಮಗಳಲ್ಲಿ ಪಾಲ್ಗೊಂಡು ಇವತ್ತು ವಿಶೇಷವಾಗಿ ಅದೆಲ್ಲದರ ನಂತರ ಸೂರಂ ರಾಮಯ್ಯನವರು ಇವತ್ತು ಹೊಸಕೋಟೆ ತಾಲೂಕಲ್ಲಿ ಶಾಸಕರಾಗಿ ಲಕ್ಷ್ಮೀದೇವ ಲಕ್ಷ್ಮೀದೇವಮ್ಮನವ್ರ ಜೊತೆ ಒಂದು ಜಂಟಿ ಸದಸ್ಯರಾಗಿ ಅವರು ಆಯ್ಕೆ ಆಗ್ತಾರೆ. ಅದಾದ ನಂತರ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಸೇವೆ ಮಾಡಿ ವಿಶೇಷವಾಗಿ ಅವರು ರಾಜಕಾರಣದಲ್ಲಿ ಯಾವ ಥರ ರಾಜಕಾರಣ ಮಾಡ್ತಾರೆ ಅಂತಂದರೆ ಯಾವುದೇ ಒಂದು ಪಕ್ಷಪಾತ ಇಲ್ಲದೆ, ಯಾವುದೇ ಒಂದು ದ್ವೇಷದ ರಾಜಕಾರಣ ಮಾಡದೆ, ಯಾವುದೇ ಒಂದು ತಾರತಮ್ಯ ಮಾಡದೆ ಇವತ್ತು ಅವರು ಶಾಸಕರಾಗಿ ಅವರ ಕಾರ್ಯನಿರ್ವಹಣೆ ಮಾಡ್ತಾರೆ. ವಿಶೇಷವಾಗಿ ಅದರ ಸಂದರ್ಭದಲ್ಲಿ ಒಂದು ಸಣ್ಣ ಕತೆ ಹಂಚ್ಕೋಬೇಕಂತಂದರೆ, ಮೊದಲು ರಾಜಕಾರಣ ಯಾವ ಥರ ಇತ್ತು, ದ್ವೇಷ ಇಲ್ಲದೆ ಸರ್ವ ಜನರ ಒಂದು ಪ್ರಗತಿಗೋಸ್ಕರ ರಾಜಕಾರಣ ಯಾವ ಥರ ಇತ್ತು ಅಂತಂದರೆ, ನಮ್ಮ ತಾತನವರಾದಂಥ ಚನ್ನಬೈರೇಗೌಡರು ಮತ್ತು ಸೂರಂ ರಾಮಯ್ಯನವರು ಪರಸ್ಪರ ಪರವಾಗಿ ಒಬ್ಬರೊಬ್ಬರಿಗೆ ಅವರು ಅಭ್ಯರ್ಥಿಗಳಾಗಿದ್ದರು ಕೂಡ ದೇವನಹಳ್ಳಿ ಐ ಬಿಯಲ್ಲಿ ಒಂದು ಘಟನೆಯಲ್ಲಿ ಇಬ್ಬರು ಕೂಡ ಅಲ್ಲಿ I ಬಿಯಲ್ಲಿರ್ತಾರೆ. I ಬಿಯಲ್ಲಿದ್ದಾಗ ಚನ್ನಬೈರೇಗೌಡರ ಪಕ್ಕದಲ್ಲಿ ಸೂರಂ ರಾಮಯ್ಯನವರು ಇದ್ದಾರೆ ಅಂತ ಗೊತ್ತಾಗುತ್ತೆ. ಈ ಕಾಲದಲ್ಲಿದ್ದಂಗೆ ಕಾರುಗಳು, ರಸ್ತೆಗಳು, ವಾಹನಗಳಿವೆ ಅವು ಕೂಡ ಇಲ್ಲ. ಆ ಸಂದರ್ಭದಲ್ಲಿ ಅವರೇ ಸೂರಂ ರಾಮಯ್ಯನವ್ರನ್ನ ಆಹ್ವಾನ ಮಾಡಿ, ಬನ್ನಿ ನನ್ನ ಜೊತೆನೇ ಮಲ್ಕೊಳ್ಳಿ, ಯಾಕೆ ನೀವು ಬೇರೆ ಕಡೆ ಹೋಗ್ತೀರಾ ಅಂತೇಳಿ ಆ ರೀತಿಯಾದಂಥ ಒಂದು ವಿಶ್ವಾಸದ ರಾಜಕಾರಣ ನಡೀತಾ ಇತ್ತು. ಇವತ್ತು ಆ ಒಂದು ಏನು ಆಶೋತ್ತರಗಳನ್ನ ಇಟ್ಕೊಂಡು ಹೋರಾಟ ಮಾಡಿದಂಥವ್ರು, ಆ ಸಂದರ್ಭದಲ್ಲಿ ಅವರೊಬ್ಬ ಶಾಸಕರಾದಂಥದ್ದು, ಅವರು ಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಕೂಡ ಕೆಲಸ ಮಾಡ್ಕೊಂಡು ಹೋಗಬೇಕು. ಯಾವುದೇ ಒಂದು ಅಭಿವೃದ್ಧಿ ಇರಲಿ, ಯಾವುದೇ ಒಂದು ಕಾಮಗಾರಿ ಇರಲಿ, ಯಾವುದೇ ಒಂದು ಪ್ರಗತಿ ಇರಲಿ, ಅದರಲ್ಲಿ ಜಾತಿ ತಾರತಮ್ಯ ಆಗಿರ್ಬೋದು, ಮತಭೇದಗಳ ತಾರತಮ್ಯ ಆಗಿರ್ಬೋದು, ಪಕ್ಷ ತಾರತಮ್ಯ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಒಂದು ಬದಿಗಿಟ್ಟು ಪ್ರಜಾಪ್ರಭುತ್ವನ ಮಾಡೋಂಥ ಒಂದು ಉದ್ದೇಶ ಏನಿತ್ತು ಅಂದರೆ ಸರ್ವ ಜನಾಂಗರ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತೇನು ಹೋರಾಟ ಮಾಡಿದರೆ ಆ ಒಂದು ಹೋರಾಟನ ಸೂರಂ ರಾಮಯ್ಯನವರು ಮಾಡ್ಕೊಂಡು ಬಂದಿದ್ದಾರೆ. ಸಕ್ರಿಯವಾಗಿ ರಾಜಕಾರಣನ ಅವರು ಬಿಟ್ಟ ನಂತರ ಕೂಡ ಅವರು ಜನಸೇವೆಯಲ್ಲಿ ತೊಡಗಿಸ್ಕೊಂಡಿರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ವಿವೇಕಾನಂದ ಶಾಲೆನ ಪ್ರಾರಂಭ ಮಾಡಿ, ಅದೊಂದು ಅನುದಾನಿತ ಶಾಲೆ ಆಗಿದ್ರೂ ಕೂಡ ಅಲ್ಲಿ ಸಾಕಷ್ಟು ಮಕ್ಕಳ ಸಂಖ್ಯೆ, ಸುಮಾರು ಅವರು ನಡೆಸ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ನನ್ನ ಅಂದಾಜು ಎಂಟುನೂರು ಸಾವಿರ ಮಕ್ಕಳಲ್ಲಿ ಬಂದು ವಿದ್ಯಾಭ್ಯಾಸ ಪಡ್ಕೊಂಡು ಇವತ್ತು ವಿವೇಕಾನಂದ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇವತ್ತು ಸಾಕಷ್ಟು ಮಕ್ಕಳು ಇವತ್ತು ಸಾಕಷ್ಟು ಬೆಳೆದು ಒಳ್ಳೊಳ್ಳೆ ಉನ್ನತ ಸ್ಥಾನಗಳಲ್ಲಿ ಇವತ್ತು ಅವರ ದೇಶದ ಸೇವೆ, ರಾಜ್ಯದ ಸೇವೆ ಮಾಡ್ಕೊಳ್ತಾ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಈ ರೀತಿಯಾದಂಥ ಮಹನೀಯರನ್ನ ಪಡೆದಿರ್ತಕ್ಕಂಥ ಹೊಸಕೋಟೆ ತಾಲೂಕು ನಿಜವಾಗ್ಲೂ ಆದಂಥ ಪುಣ್ಯಭೂಮಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೀನಿ.